ನಿನ್ನೆಯಷ್ಟೇ ಚಾಮುಂಡೇಶ್ವರಿ ಹಿಂದೂಗಳ ಆಸ್ತಿಯಲ್ಲ ಅಂತ ಹೇಳ್ತಾರೆ.
ಚಾಮುಂಡಿ ಬೆಟ್ಟ, ಚಾಮುಂಡಿ ದೇವರು ಎಲ್ಲ ಧರ್ಮದವ್ರಿಗೂ ಇದೆ, ಹಿಂದೂಗಳ ಆಸ್ತಿ ಏನಲ್ಲ.
ಡಿಸಿಎಂ ಹೇಳಿರುವಂತಹ ಈ ಹೇಳಿಕೆ ಇತ್ತ ಕಮಲದವರನ್ನ ಕೆರಳುವಂತೆ ಮಾಡಿದೆ. ಹಿಂದೂಗಳ ದೇವಾಲಯ ವಿಷಯಕ್ಕೆ ಬಂದ್ರೆ ಸರಿ ಇರಲ್ಲ, ದಂಗೆ ಏಳ್ತೀವಿ ಅಂತ ಮಾಧ್ಯಮದ ಮುಂದೆ ಕೆಲವು ಶಾಸಕರು ಹೇಳಿದ್ದಾರೆ.
ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
DK Shivakumar ಅವರು ಚಾಮುಂಡಿ ಬೆಟ್ಟ ಕೇವಲ ಹಿಂದೂಗಳದಲ್ಲ, ಅದು ಎಲ್ಲ ಧರ್ಮದವರಿಗೂ ಸೇರಿದೆ ಅಂತ ಹೇಳಿದ್ದಾರೆ. ಏನ್ ಹೇಳ್ತೀರಾ?
ಬುದ್ಧಿ ಇಲ್ಲ ಅವನಿಗೆ. DK Shivakumar ದುಡ್ಡು ಮಾಡೋಕ್ಕಷ್ಟೇ, ಬುದ್ಧಿ ಇಲ್ಲ. ಮಹಾರಾಜರ ಕಾಲದಿಂದ ಅದು ಅವ್ರ ದೇವಸ್ಥಾನದೇ ಸೇರಿದ್ದು. ಇವ್ರು ಉಲ್ಟಾ ಹೇಳ್ಬಿಟ್ರೆ ಹೆಂಗಾಗುತ್ತೆ?
ಅದು ಹಿಂದೂಗಳದೇ, ಮೊದಲಿಂದಾನು ಹಿಂದೂಗಳದೇ, ಪುರಾತನ ಕಾಲದಿಂದ ಹಿಂದೂಗಳದೇ.
ಏನಕ್ಕೆ ಈ ತರ ಸ್ಟೇಟ್ಮೆಂಟ್ ಕೊಡ್ತಿದ್ದಾರೆ?
ಏನ್ ಮಾಡೋಕ್ಕಾಗಲ್ಲ, ರಾಜಕೀಯ ನಾಯಕರು ಅವ್ರವ್ರ ಇಷ್ಟ ಬಂದಾಗ ಅವ್ರು ಹೇಳ್ತಾರೆ. ನಾವು ಹಿಂದೂಗಳಾಗಿ ನಾವು ಯೋಚನೆ ಮಾಡ್ಬೇಕಷ್ಟೇ.
ಸರ್, ಯಾವ ಸರ್ ಅಲ್ಲ ಅಂತ ಹೇಳೋದಕ್ಕೆ? ಆ DK ಯಾರು ಸರ್? ಅವನ ಕಿತ್ತೋಗಿ ರೌಡಿ. ಅವತ್ತೇ ಅವನ ಯೇಸು ಬೆಟ್ಟ ಮಾಡ್ತೀನಿ ಅಂತ ಹೋಗಿದ್ದ, ಕನಕಪುರ ಬೆಟ್ಟ ಅವ್ರ ಅಪ್ಪಂದ ಅದ ಬರ್ಕೊಟ್ಬಿಡ್ತಾನೆ ಸರ್. ಅವ್ನು Siddaramaiah ನ ಅವನೇ, ಇವನು ಅವನೇ ಸರ್. ಆ ರಾಹುಲ್ ಗಾಂಧಿಗೆ, ಸೋನಿಯಾ ಗಾಂಧಿಗೆ ತಲೆ ಹಿಡಕ್ ನನ್ನ ಮಕ್ಳು ಇವರಿಬ್ರು.
ಹಿಂದೂಗಳದ್ದು ಅಲ್ಲ ಅಂತಂತ ಅವ್ರು ಹೇಳ್ತಾ ಇದ್ದಾರೆ ಅಂದರೆ, ಆಗಿದ್ದಾಗ ಮುಸ್ಲಿಮರದು ಮಸೀದಿಗಳು ಮುಸ್ಲಿಮರದಲ್ಲ ಅಂತ ಹೇಳಿ, ಕ್ರೈಸ್ತರ ಚರ್ಚುಗಳು ಅದು ಅವ್ರದ್ದು ಅಲ್ಲ, ಕ್ರೈಸ್ತರ ಅಲ್ಲ ಅಂತ ಹೇಳಿ, ಯಾಕೆ ಹಿಂದೂಗಳದ್ದು ಚಾಮುಂಡಿ ಬೆಟ್ಟ ಹಿಂದೂಗಳದಲ್ಲ ಅಂತ ಹೇಳ್ತಾರೆ? ಅವರಿಗೆ ಹಿಂದೂ ಧರ್ಮದ ಮೇಲೆ ನಂಬಿಕೆ ಇಲ್ಲ.
ಇದು ಸರ್ಕಾರದ ಆಸ್ತಿ, ಈಗ ಸರ್ಕಾರದ ಆಸ್ತಿ.
ಅವ್ನು ತಲೆಕೆಟ್ಟವನು, ಅವನು ತಲೆಕೆಟ್ಟವನು ಹೇಳ್ತಾನೆ. ಕರೆಕ್ಟಾಗಿ ಹಿಂದೂ ಆಗಿದ್ರೆ ಹೇಳಿರೋನು. ಆ್ಯಕ್ಚುಲಿ ಅವ್ನು ಹಿಂದೂನೇ. ಅವ್ನು ಹೈಕಮಾಂಡ್ ಇದೆಯಲ್ಲ, Siddaramaiah ಖಾನ್ ಇದಾನಲ್ಲ, ಆ ಒಂದು ನಂಗೆ ನಮ್ಮನ್ನೆಲ್ಲ ಇದು ಮಾಡ್ತಾ ಇದ್ದಾರೆ. ಏನೋ ಹಿಂದೂಗಳನ್ನ ಉದ್ಧಾರ ಮಾಡೋಂಥ ಜನನೇ ಅಲ್ಲ ಅವರು, ಸ್ವಾರ್ಥಿಗಳು.
ಸರ್, ಇತಿಹಾಸ DK Shivakumar ಅವರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಈ ತರ ಸ್ಟೇಟ್ಮೆಂಟ್ಗಳನ್ನ ಏನಕ್ಕೆ ಕೊಡ್ತಾರೆ?
ಅವ್ರದ್ದು ಪೊಲಿಟಿಕಲಿ ಇದಕ್ಕೆ ಅವ್ರಿಗೆ ಓಟ್ಗಳು ಬೇಕು, ಅವ್ರಿಗೆ ಮುಸ್ಲಿಮ್ಸ್ ಅವ್ರ ಓಟ್ಗಳು ಬೇಕು, ಅವ್ರಿಗೆಲ್ಲ ಇದು ಬೇಕು, ಅದಕ್ಕೆ ಹೆಂಗೆ ಹೇಳ್ತಾರೆ
ಅವ್ರಿಗೆ. ಈ ಮುಸ್ಲಿಮ್ಸ್ ಅವ್ರದ್ದೇ ಅವ್ರನ್ನ ವಹಿಸ್ಕೊಂಡ್ಬಿಟ್ರೆ ನಮಗೆ ನಾವು ಗೆದ್ಬಿಟ್ಟು ನಾವು ಸೇಫ್ ಆಗ್ಬಿಡ್ತೀವಿ ಅಂತ ಅವ್ರಿಗೊಂದು ಮನವರಿಕೆ ಬಂದ್ಬಿಟ್ಟಿದೆ ಅವ್ರಿಗೆ.
ಹಿಂದೂ ಅದು ಹೆಂಗೆ ಹಿಂದೂದಲ್ಲ ಇದು? ಸುಮ್ಮನೆ ಬೇರೆಯವ್ರಿಗೆ ಮನಸ್ಸು ಒಪ್ಸೋಕ್ಕೆ ಮಾಡ್ತಾರೆ ಅಷ್ಟೇ. ಬೇರೆಯವ್ರು ನಾನು ಒಳ್ಳೆಯವನು ಅಂತ ತೋರಿಸ್ಕೊಳಕ್ಕೆ ಇದು ಮಾಡ್ತಾರೆ ಅಷ್ಟೇ, ಇನ್ನೇನು ಮಾಡ್ತಾರೆ?
ಅವರೆಲ್ಲ ಮುಸ್ಲಿಮ್ಸ್ ಎಲ್ಲ ಎಲ್ಲಿಂದ ಬಂದವ್ರಿ? ಹೊರದೇಶದಿಂದ ಬಂದಿಲ್ಲ, ಎಲ್ಲ ಮಾಡಿ ಕನ್ವರ್ಟ್ ಮಾಡಿದವರು. ಕ್ರಿಶ್ಚಿಯನ್ಸ್ ತಾನೇ ಮೂಲ ಎಲ್ಲಿದ್ರಿ? ಅವರು ಎಲ್ಲ SC STನ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಕನ್ವರ್ಟ್ ಮಾಡಿದವ್ರಿ. ಇಲ್ಲಿ ಮೂಲ ಹಿಂದೂಗಳೇ ಇರೋ, ಸನಾತನನೇ ಇರೋದಿಲ್ಲಿ.